ನಮಸ್ತೆ ಮಕ್ಕಳ, welcome back to my channel. ಇವತ್ತು ನಾವು ಐದನೇ ತರಗತಿಯ ಗದ್ಯ ಭಾಗದಲ್ಲಿರುವಂತಹ ಹಬ್ಬಗಳು, ಇದಕ್ಕೆ ಸಂಬಂಧಪಟ್ಟಂಥ ಎಲ್ಲ ಪ್ರಶ್ನೋತ್ತರಗಳನ್ನ ನೋಡೋಣ. ಮೊದಲನೇದಾಗಿ, ಈ ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಪ್ರಶ್ನೆ ಒಂದು, ಗೋಪಿ ಮನೆಯಲ್ಲಿ ಯಾರು ಯಾರು ಸೇರಿದ್ದರು? ಉತ್ತರ, ಗೋಪಿ ಮನೆಯಲ್ಲಿ ಗೋಪಿ ಜೊತೆಗೆ ಗಂಗಾ, ಜಾಫರ್ ಹಾಗೂ ಜಾನ್ ಸೇರಿದ್ದರು. ಪ್ರಶ್ನೆ ಎರಡು, ಗೋಪಿ ಮತ್ತು ಅವರ ಗೆಳೆಯರೆಲ್ಲ ಎಲ್ಲಿ ವಾಸಿಸುತ್ತಿದ್ದರು? ಉತ್ತರ, ಗೋಪಿ ಮತ್ತು ಅವರ ಗೆಳೆಯರೆಲ್ಲ ಒಂದೇ ವಠಾರದಲ್ಲಿ ವಾಸಿಸುತ್ತಿದ್ದರು. ಪ್ರಶ್ನೆ ಮೂರು, ಮಕ್ಕಳಿಗೆ ದಾಸಪ್ಪ ತಾತನನ್ನು ಕಂಡರೆ ಬಲು ಪ್ರೀತಿ ಏಕೆ? ಉತ್ತರ, ದಾಸಪ್ಪ ತಾತ ಮಕ್ಕಳಿಗೆ ಕಥೆಯನ್ನು ಹೇಳುತ್ತಿದ್ದುದರಿಂದ ಮಕ್ಕಳಿಗೆ ಅವರನ್ನು ಕಂಡರೆ ಬಲು ಪ್ರೀತಿ. ಪ್ರಶ್ನೆ ನಾಲ್ಕು, ಗೋಪಿಯ ಮನೆಯಲ್ಲಿ ಗೆಳೆಯರೆಲ್ಲ ಏಕೆ ಸೇರಿದ್ದರು? ಉತ್ತರ, ಗೋಪಿಯ ಮನೆಯಲ್ಲಿ ದೀಪಗಳ ಹಬ್ಬವಿದ್ದ ಕಾರಣ ಗೋಪಿ ಮನೆಯಲ್ಲಿ ಗೆಳೆಯರೆಲ್ಲ ಸೇರಿದ್ದರು. ಪ್ರಶ್ನೆ ಐದು, ದೀಪ ಯಾವುದರ ಸಂಕೇತ? ಉತ್ತರ, ದೀಪ ಜ್ಞಾನದ ಸಂಕೇತ. ಪ್ರಶ್ನೆ ಆರು, ಸಾಂತಾಕ್ಲಾಸ್ ಮಕ್ಕಳಿಗೆ ಯಾವ ರೀತಿಯ ಖುಷಿ ನೀಡುತ್ತಾನೆ? ಉತ್ತರ, ಸಾಂತಾಕ್ಲಾಸ್ ಮಕ್ಕಳಿಗೆ ಸಿಹಿ ತರುತ್ತಾನೆ, ಹಾಡುತ್ತಾನೆ, ನಗಿಸುತ್ತಾನೆ, ಆಟ ಆಡಿಸುತ್ತಾನೆ, ಈ ರೀತಿ ಖುಷಿ ನೀಡುತ್ತಾನೆ. ಪ್ರಶ್ನೆ ಏಳು, ರಾಖಿ ಏಕೆ ಕಟ್ಟುತ್ತಾರೆ? ಉತ್ತರ, ಅಣ್ಣ ತಂಗಿಯರ ಬಾಂಧವ್ಯ ಗಟ್ಟಿಯಾಗಲಿ, ಅವರ ರಕ್ಷಣೆ ಮಾಡಲಿ ಎಂದು ರಾಖಿ ಕಟ್ಟುತ್ತಾರೆ. ಪ್ರಶ್ನೆ ಎಂಟು, ಭಾರತದಲ್ಲಿ ವಿವಿಧ ಜನರು ಆಚರಿಸುವ ದೊಡ್ಡ ಹಬ್ಬಗಳು ಯಾವುವು? ಉತ್ತರ, ಭಾರತದಲ್ಲಿ ವಿವಿಧ ಜನರು ಆಚರಿಸುವ ದೊಡ್ಡ ಹಬ್ಬಗಳೆಂದರೆ ದಸರಾ, ಯುಗಾದಿ, ಸಂಕ್ರಾಂತಿ, ಗುಡ್ ಫ್ರೈಡೆ, ಈದ್ ಮಿಲಾದ್ ಮುಂತಾದವು. ಫ್ರೈಡೆ ಮಕ್ಕಳ, ಇದೊಂದು ಕರೆಕ್ಷನ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಮುಂದಿನ ಪ್ರಶ್ನೆ ನೋಡಿ. ಪ್ರಶ್ನೆ ಒಂಬತ್ತು, ಭಾರತದ ರಾಷ್ಟ್ರೀಯ ಹಬ್ಬಗಳು ಯಾವುವು? ಉತ್ತರ, ಭಾರತದ ರಾಷ್ಟ್ರೀಯ ಹಬ್ಬಗಳೆಂದರೆ ಸ್ವಾತಂತ್ರ್ಯ ದಿನಾಚರಣೆ, ಗಣರಾಜ್ಯೋತ್ಸವ, ಶಿಕ್ಷಕರ ದಿನಾಚರಣೆ, ಮಕ್ಕಳ ದಿನಾಚರಣೆ ಮುಂತಾದವುಗಳು. ನೆಕ್ಸ್ಟ್ ಹೆಡ್ಡಿಂಗ್ ನೋಡಿ. ಈ ಕೆಳಗಿನ ಪ್ರಶ್ನೆಗಳಿಗೆ ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಿಸಿ. ಪ್ರಶ್ನೆ ಒಂದು, ದೀಪಾವಳಿ ಹಬ್ಬವನ್ನು ಹೇಗೆ ಆಚರಿಸುತ್ತಾರೆ? ಉತ್ತರ, ದೀಪಾವಳಿ ಹಬ್ಬದಲ್ಲಿ ಮನೆ ಸಿಂಗಾರ ಮಾಡುತ್ತಾರೆ, ತಳಿರು ತೋರಣ ಕಟ್ಟುತ್ತಾರೆ, ಮನೆಯಲ್ಲಿ ಬಗೆ ಬಗೆಯ ಆಕಾರದ ದೀಪಗಳನ್ನು ಹಚ್ಚುತ್ತಾರೆ, ಹೊಸ ಬಟ್ಟೆ ತೊಟ್ಟು ಲಕ್ಷ್ಮೀ ಪೂಜೆ ಮಾಡಿ ಪಟಾಕಿಗಳನ್ನು ಸಿಡಿಸುತ್ತಾರೆ. ಈ ಹಬ್ಬಕ್ಕೆ ಬಂಧು ಬಳಗದವರನ್ನೆಲ್ಲ ಕರೆಯುತ್ತಾರೆ. ನೆಕ್ಸ್ಟ್ ನೋಡಿ, ಪ್ರಶ್ನೆ ಎರಡು, ರಂಜಾನ್ ಹಬ್ಬದ ವಿಶೇಷತೆಗಳೇನು? ಉತ್ತರ, ರಂಜಾನ್ ತಿಂಗಳ ಪವಿತ್ರ ತಿಂಗಳು. ರಂಜಾನ್ ತಿಂಗಳು ಪವಿತ್ರ ತಿಂಗಳು. ಹಗಲು ಉಪವಾಸ ಮಾಡಿ ದೇವರಿಗೆ ಪ್ರಾರ್ಥನೆ ಸಲ್ಲಿಸುತ್ತಾರೆ. ಸೂರ್ಯಾಸ್ತದ ನಂತರ ಊಟ ಮಾಡುತ್ತಾರೆ. ತಿಂಗಳ ನಂತರ ಚಂದ್ರ ಕಾಣಿಸಿದ ಮೇಲೆ ಈದ್ ಉಲ್ ಫಿತರ್ ಆಚರಿಸುತ್ತಾರೆ. ಅಂದು ಹೊಸ ಬಟ್ಟೆ, ಹೊಸ ಚಪ್ಪಲಿ ಕೊಂಡುಕೊಳ್ಳುತ್ತಾರೆ. ಸಿರ್ ಕುರ್ಮಾ ಮಾಡುತ್ತಾರೆ.
ಬಡವರಿಗೆ ದವಸ ಧಾನ್ಯ, ಬಟ್ಟೆ, ಹಣ ದಾನ ಮಾಡುತ್ತಾರೆ. ಮೂರನೇದಾಗಿ, ಕ್ರಿಸ್ಮಸ್ ಹಬ್ಬದ ವಿಶೇಷತೆಗಳೇನು? ಉತ್ತರ, ಕ್ರಿಸ್ಮಸ್ ಹಬ್ಬಕ್ಕೆ ಮನೆಗಳನ್ನು ಸಿಂಗರಿಸುತ್ತಾರೆ. ಮನೆಗಳಿಗೆ ದೀಪ ದೀಪಗಳನ್ನೆಲ್ಲ ಹಾಕಿ ಸಿಂಗಾರ ಮಾಡುತ್ತಾರೆ. ಇದು ಯೇಸು ಕ್ರಿಸ್ತನ ಹುಟ್ಟುಹಬ್ಬ. ಕ್ರಿಸ್ಮಸ್ಗಾಗಿ ಸಾಂತಾಕ್ಲಾಸ್ ತಾತ ಬರುತ್ತಾನೆ. ಮಕ್ಕಳಿಗೆ ಸಿಹಿ ತಿನಿಸು ಕೊಡುತ್ತಾನೆ, ಹಾಡುತ್ತಾನೆ, ನಗಿಸುತ್ತಾನೆ, ಆಟ ಆಡಿಸುತ್ತಾನೆ. ಇವೆಲ್ಲವೂ ಕ್ರಿಸ್ಮಸ್ ಹಬ್ಬದ ವಿಶೇಷತೆಗಳಾಗಿವೆ. ಪ್ರಶ್ನೆ ನಾಲ್ಕು, ರಾಖಿ ಹಬ್ಬವನ್ನು ಹೇಗೆ ಆಚರಿಸಲಾಗುತ್ತದೆ? ಉತ್ತರ, ರಾಖಿ ಹಬ್ಬದಲ್ಲಿ ಹುಡುಗಿಯರು ಅಣ್ಣ ತಮ್ಮಂದಿರುಗಳಿಗೆ ರಾಖಿಯನ್ನು ಕಟ್ಟುತ್ತಾರೆ, ಸಿಹಿ ತಿನ್ನಿಸುತ್ತಾರೆ, ಕಾಣಿಕೆಗಳನ್ನು ಪಡೆಯುತ್ತಾರೆ. ನೆಕ್ಸ್ಟ್ ಹೆಡಿಂಗ್ ನೋಡಿ ಮಕ್ಕಳ, ಕೆಳಗಿನ ಅ ಪಟ್ಟಿಗೆ ಬ ಪಟ್ಟಿಯನ್ನು ಹೊಂದಿಸಿ ಬರೆಯಿರಿ. ಯುಗಾದಿ ಆಚರಣೆ ಚೈತ್ರ ಶುದ್ಧ ಪಾಡ್ಯ. ಗಣರಾಜ್ಯ ದಿನಾಚರಣೆ ಜನವರಿ ಇಪ್ಪತ್ತಾರು. ಸ್ವಾತಂತ್ರ್ಯ ದಿನಾಚರಣೆ ಆಗಸ್ಟ್ ಹದಿನೈದು. ಮಕ್ಕಳ ದಿನಾಚರಣೆ ನವೆಂಬರ್ ಹದಿನಾಲ್ಕು. ಕ್ರಿಸ್ಮಸ್ ಆಚರಣೆ ಡಿಸೆಂಬರ್ ಇಪ್ಪತ್ತೈದು. ನೆಕ್ಸ್ಟ್ ಹೆಡಿಂಗ್ ನೋಡಿ, ಬಿಟ್ಟ ಸ್ಥಳಗಳನ್ನು ನೀಡಿರುವ ಆಯ್ಕೆಯ ಉತ್ತರಗಳಿಂದ ಸರಿಯಾದುದನ್ನು ಆರಿಸಿ ಬರೆಯಿರಿ. ನಾನು ಇಲ್ಲಿ ಡೈರೆಕ್ಟ್ ಆನ್ಸರ್ ಬರೆದಿದ್ದೀನಿ ಮಕ್ಕಳ, ಆಯ್ಕೆನ ಟೆಕ್ಸ್ಟ್ ಬುಕ್ಕು ರೆಫರ್ ಮಾಡಿ, ಓಕೆನಾ? ಮೊದಲನೇದಾಗಿ, ದೀಪಾವಳಿ ಹಬ್ಬದಲ್ಲಿ ಡ್ಯಾಶ್ ಪೂಜೆ ಮಾಡುತ್ತಾರೆ. ಉತ್ತರ ಲಕ್ಷ್ಮಿ. ಎರಡನೇದಾಗಿ, ರಾಖಿ ಹಬ್ಬದ ಉದ್ದೇಶ ಡ್ಯಾಶ್ ಬಾಂಧವ್ಯ ಗಟ್ಟಿಗೊಳಿಸುವುದು. ಉತ್ತರ ಅಣ್ಣ ತಂಗಿ. ಮೂರನೇದಾಗಿ, ಸಾಂತಾಕ್ಲಾಸ್ ತಾತ ಬರುವ ಹಬ್ಬ ಡ್ಯಾಶ್. ಉತ್ತರ ಕ್ರಿಸ್ಮಸ್. ನಾಲ್ಕನೇದಾಗಿ, ಈದ್ ಉಲ್ ಫಿತರ್ ಅನ್ನು ಡ್ಯಾಶ್ ಕಾಣಿಸಿದ ನಂತರ ಆಚರಿಸುತ್ತಾರೆ. ಉತ್ತರ ಚಂದ್ರ. ಐದನೇದಾಗಿ, ಶಿಕ್ಷಕರ ದಿನವನ್ನು ಡ್ಯಾಶ್ ಆಚರಿಸುತ್ತೇವೆ. ಉತ್ತರ ಸೆಪ್ಟೆಂಬರ್ ಐದು. ನೆಕ್ಸ್ಟ್ ಹೆಡಿಂಗ್ ನೋಡಿ ಮಕ್ಕಳ, ಶಾಲೆಯಲ್ಲಿ ಆಚರಿಸುವ ರಾಷ್ಟ್ರೀಯ ಹಬ್ಬಗಳ ಪಟ್ಟಿ ಮಾಡಿ ಈ ಕೆಳಗಿನ ಅಂಕಣಗಳನ್ನು ತುಂಬಿರಿ. ನಾನು ಇದು ಕಾಲಮ್ ಮಾಡಿಲ್ಲ ಮಕ್ಕಳ, ಒಂದೊಂದೇ ಸಪ್ರೇಟಾಗಿ ಬರೆದಿದ್ದೀನಿ, ನೀವು ಬೇಕಾದ್ರೆ ಕಾಲಮ್ ಮಾಡಿ ಬರ್ಕೊಳ್ಳಿ, ಓಕೆನಾ? ನೋಡಿ, ರಾಷ್ಟ್ರೀಯ ಹಬ್ಬ ಆಚರಿಸುವ ದಿನ ಮತ್ತು ಮಹತ್ವ. ಗಣರಾಜ್ಯೋತ್ಸವ ಜನವರಿ ಇಪ್ಪತ್ತಾರು. ಮಹತ್ವ ನೋಡಿ, ಶಾಲೆಯನ್ನು ಅಲಂಕರಿಸಿ ತ್ರಿವರ್ಣ ಧ್ವಜವನ್ನು ಹಾರಿಸಿ ಅದಕ್ಕೆ ವಂದಿಸಿ ದೇಶದ ಪ್ರಗತಿಯ ಬಗ್ಗೆ ಕಾರ್ಯ ಕೈಗೊಂಡವರನ್ನು ಸಂವಿಧಾನ ಶಿಲ್ಪಿ ಡಾಕ್ಟರ್ ಅಂಬೇಡ್ಕರ್ ಅವರನ್ನು ಸ್ಮರಿಸುವುದು. ಸಂವಿಧಾನ ರಚನೆ ಇಂದಿನ ಮಹತ್ವ ಪಡೆದಿದೆ. ಎರಡನೇದಾಗಿ, ಸ್ವಾತಂತ್ರ್ಯದ ಹಬ್ಬ ಆಗಸ್ಟ್ ಹದಿನೈದು. ಶಾಲೆಯನ್ನು ಅಲಂಕರಿಸಿ ತ್ರಿವರ್ಣ ಧ್ವಜಕ್ಕೆ ವಂದಿ ವಂದನೆ, ಸಾಂಸ್ಕೃತಿಕ ಕಾರ್ಯಕ್ರಮ, ಸ್ವಾತಂತ್ರ್ಯ ಯೋಧರನ್ನು ಸ್ಮರಿಸುವುದು, ದೇಶಭಕ್ತಿ ಬೆಳೆಸುವುದು. ನೆಕ್ಸ್ಟ್ ಒನ್ ನೋಡಿ, ಶಿಕ್ಷಕರ ದಿನಾಚರಣೆ ಸೆಪ್ಟೆಂಬರ್ ಐದು. ಶಿಕ್ಷಕರನ್ನು ವಂದಿಸುವ, ಅವರ ಕಾರ್ಯವನ್ನು ಶ್ಲಾಘಿಸುವ ಕಾರ್ಯಕ್ರಮಗಳು. ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್ರವರ ಹುಟ್ಟುಹಬ್ಬ.
ನೆಕ್ಸ್ಟ್ ಒನ್ ನೋಡಿ ಮಕ್ಕಳ, ಮಕ್ಕಳ ದಿನಾಚರಣೆ ನವೆಂಬರ್ ಹದಿನಾಲ್ಕು. ಮಕ್ಕಳನ್ನು ಪ್ರೀತಿಸಿ ಪ್ರೋತ್ಸಾಹಿಸುವ ದಿನ. ಸಾಂಸ್ಕೃತಿಕ ಕಾರ್ಯಕ್ರಮಗಳೊಂದಿಗೆ ಅವರ ಪ್ರತಿಭೆಯನ್ನು ಹೊರಹೊಮ್ಮಿಸುವ ಕಾರ್ಯಕ್ರಮಗಳು. ಪಂಡಿತ್ ಜವಾಹರ್ಲಾಲ್ ನೆಹರೂರವರ ಹುಟ್ಟುಹಬ್ಬ. ಐದನೇದಾಗಿ ಗಾಂಧಿ ಜಯಂತಿ ಅಕ್ಟೋಬರ್ ಎರಡು. ದೇಶಕ್ಕೆ ಸ್ವಾತಂತ್ರ್ಯವನ್ನು ತಂದುಕೊಟ್ಟ ದೇಶದ ರಾಷ್ಟ್ರಪಿತ ಎನಿಸಿದ ಗಾಂಧೀಜಿಯವರ ಹುಟ್ಟುಹಬ್ಬವನ್ನು ಶಾಲಾ ಆವರಣದ ಸ್ವಚ್ಛತೆಯೊಂದಿಗೆ ಆರಂಭಿಸಿ ಅವರಿಗೆ ಪ್ರಿಯವಾದ ಭಜನೆಗಳನ್ನು ಭಜಿಸುವುದು. ನೆಕ್ಸ್ಟು ಭಾಷಾಭ್ಯಾಸದಲ್ಲಿ ಮೊದಲನೇದಾಗಿ ಕೆಳಗೆ ಕೊಟ್ಟಿರುವ ಪದಗಳನ್ನು ನಿಮ್ಮ ಸ್ವಂತ ವಾಕ್ಯದಲ್ಲಿ ಉಪಯೋಗಿಸಿ ಬರೆಯಿರಿ. ಫಸ್ಟ್ ಒನ್ ನೋಡಿ ಮಕ್ಕಳ, ತಳಿರು ತೋರಣ. ಹಬ್ಬದ ದಿನಗಳಲ್ಲಿ ಎಲ್ಲರ ಮನೆಯಲ್ಲೂ ತಳಿರು ತೋರಣ ಕಟ್ಟುತ್ತಾರೆ. ನೆಕ್ಸ್ಟ್ ಒನ್ ನೋಡಿ ಮಕ್ಕಳ, ಸಂತೋಷ. ಬೇಸಿಗೆ ರಜೆಯಲ್ಲಿ ಸ್ನೇಹಿತರ ಜೊತೆ ಆಟವಾಡಲು ಬಹಳ ಸಂತೋಷವಾಗುತ್ತದೆ. ಮೂರನೇದಾಗಿ ಸಿಂಗಾರ. ರಾಷ್ಟ್ರೀಯ ಹಬ್ಬಗಳಲ್ಲಿ ಶಾಲೆಯನ್ನು ಸಿಂಗಾರ ಮಾಡುತ್ತಾರೆ. ನೆಕ್ಸ್ಟ್ ಒನ್ ದುಂಬಾಲು. ನನ್ನ ತಂಗಿ ಯಾವಾಗಲೂ ನನ್ನ ಜೊತೆ ಜಗಳ ಮಾಡಲು ದುಂಬಾಲು ಬೀಳುತ್ತಾಳೆ. ಐದನೇದಾಗಿ ಖುಷಿಯೋ ಖುಷಿ. ಅಜ್ಜಿ ತಾತನ ಮನೆಗೆ ಹೋಗಲು ನನಗೆ ಖುಷಿಯೋ ಖುಷಿ. ನೆಕ್ಸ್ಟ್ ಹೆಡ್ಡಿಂಗ್ ನೋಡಿ, ಕೆಳಗೆ ಕೊಟ್ಟಿರುವ ಪದಗಳಿಗೆ ವಿರುದ್ಧಾರ್ಥಕ ಪದಗಳನ್ನು ಬರೆಯಿರಿ. ಸಂತೋಷ, ದುಃಖ, ಹಗಲು, ರಾತ್ರಿ, ಸೂರ್ಯಾಸ್ತ, ಸೂರ್ಯೋದಯ, ಸ್ವಾತಂತ್ರ್ಯ, ಪರಾತಂತ್ರ. ನೆಕ್ಸ್ಟ್ ಹೆಡ್ಡಿಂಗ್ ನೋಡಿ ಮಕ್ಕಳ, ಕೆಳಗಿನ ವಾಕ್ಯಗಳಲ್ಲಿನ ಪದಗಳನ್ನು ಹಿಂದೆ ಮುಂದೆ ಮಾಡಲಾಗಿದೆ. ನೀವು ಅವುಗಳನ್ನು ಸರಿಯಾಗಿ ಜೋಡಿಸಿ ಅರ್ಥಪೂರ್ಣ ವಾಕ್ಯಗಳಾಗಿ ರಚಿಸಿರಿ. ಫಸ್ಟ್ ಒನ್ ನೋಡಿ ಮಕ್ಕಳ, ದೀಪಗಳ ಊರಿನ ಅಂದು ಹಬ್ಬ ಮನೆಗಳಲ್ಲಿ ಮನೆ. ಸರಿಯಾದ ಉತ್ತರ ಅಂದು ಊರಿನ ಮನೆಗಳಲ್ಲಿ ದೀಪಗಳ ಹಬ್ಬ. ಎರಡನೇದಾಗಿ ಹಗಲು ರಂಜಾನ್ ಮಾಡಿ ದೇವರಿಗೆ ಉಪವಾಸ ಸಲ್ಲಿಸುತ್ತಾರೆ, ತಿಂಗಳಲ್ಲಿ ಪ್ರಾರ್ಥನೆ. ಸರಿಯಾದ ಉತ್ತರ ರಂಜಾನ್ ತಿಂಗಳಲ್ಲಿ ದೇವರಿಗೆ ಹಗಲು ಉಪವಾಸ ಮಾಡಿ ಪ್ರಾರ್ಥನೆ ಸಲ್ಲಿಸುತ್ತಾರೆ. ಮೂರನೇದಾಗಿ ಮನೆಯಲ್ಲಿ ಕ್ರಿಸ್ಮಸ್ ಸಿಂಗರಿಸುತ್ತಾರೆ ಹಬ್ಬಕ್ಕೆ. ಸರಿಯಾದ ಉತ್ತರ ಕ್ರಿಸ್ಮಸ್ ಹಬ್ಬಕ್ಕೆ ಮನೆಯನ್ನು ಸಿಂಗರಿಸುತ್ತಾರೆ. ನಾಲ್ಕನೇದಾಗಿ ಕಟ್ಟುತ್ತಾರೆ ರಾಖಿಯನ್ನು ಅಣ್ಣ ಹುಡುಗಿಯರು ತಮ್ಮಂದಿರುಗಳಿಗೆ. ಸರಿಯಾದ ಉತ್ತರ ಹುಡುಗಿಯರು ಅಣ್ಣ ತಮ್ಮಂದಿರುಗಳಿಗೆ ರಾಖಿಯನ್ನು ಕಟ್ಟುತ್ತಾರೆ. ಮಕ್ಕಳ, ಇಲ್ಲಿಗೆ ಹಬ್ಬಗಳು ಈ ಒಂದು ಗದ್ಯ ಭಾಗಕ್ಕೆ ಸಂಬಂಧಪಟ್ಟಂಥ ಎಲ್ಲ ಪ್ರಶ್ನೋತ್ತರಗಳು ಆ್ಯಕ್ಟಿವಿಟೀಸು ಮುಗಿದಿದೆ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ದಯವಿಟ್ಟು ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನಾವು ಹಾಕುವಂಥ ಎಲ್ಲ ವಿಡಿಯೋ ನೋಡ್ತಾ ನಮ್ಮನ್ನು ಎನ್ಕರೇಜ್ ಮಾಡ್ತಾ ಹೋಗಿ ಮಕ್ಕಳ. Thank you thank you for watching. Bye bye.